Bharat ಮಾತಾ ಕಿ ಜೈ. ಪ್ರಿಯ ವೀಕ್ಷಕರಿಗೆ HN Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ಅನಂತ ಧನ್ಯವಾದಗಳು. ನೀವು ಈ ಫೋಟೋವನ್ನು ನೋಡಿದರೆ ಏನಿರಬಹುದು ಎಂದು ಆಶ್ಚರ್ಯವಾಗಿ ನೋಡಬಹುದು. ನೋಡಿ, ಒಂದು ತಾಯಿಯ ಪ್ರೀತಿ ಅಂದರೆ ಒಂದು ನಾಲ್ಕು ಜನಕ್ಕಾದರೂ ಸಿಕ್ಕಿರುತ್ತದೆ. ಎರಡು, ಗುರುಗಳ ವಿದ್ಯಾಭ್ಯಾಸದಿಂದ ವಿದ್ಯೆಯನ್ನು ಕಲಿತಿರ್ತಕ್ಕಂಥ ಒಂದು ನಾಲ್ಕು ಜನರಾದರೂ ಇರುತ್ತಾರೆ. ಮೂರು, ನೀವು ಹಸಿದಾಗ ಮನೆಗೆ ಹೋದಾಗ ನಿಮಗೆ ನಾಲ್ಕು ಜನಕ್ಕಾದರೂ ಊಟವನ್ನು ಕೊಟ್ಟಿರುತ್ತಾರೆ. ನಾಲ್ಕು, ಉದ್ಯೋಗ ಬಂದಾಗ ಒಂದು ನಾಲ್ಕಾದರೂ ಜನಕ್ಕೆ ಉದ್ಯೋಗವನ್ನು ಕೊಟ್ಟಿರುತ್ತಾರೆ. ನೋಡಿ, ಅವರ ಅಭಿಪ್ರಾಯಗಳು ಹೇಗಿರುತ್ತವೆ. ನೀವು ಪೂರ್ತಿ ವಿಡಿಯೋನ ನೋಡಿ, ಏಕೆಂದರೆ ಜೀವನದಲ್ಲಿ ಒಬ್ಬರಾದರೂ ನಿಮ್ಮನ್ನು ನೆನೆಸಿಕೊಳ್ಳುತ್ತಾರೆ ಎನ್ನುವುದಕ್ಕೆ ಇದೇ ಸಾಕ್ಷಿ. ಅವರ ಮನದಾಳದ ಮಾತನ್ನು ಕೇಳಿ. ಕೊನೆಯಲ್ಲಿ ಪೊಲೀಸ್ ಕೆಲಸದಲ್ಲಿರ್ತಕ್ಕಂಥ ಒಬ್ಬರು ಅವರು ತಮ್ಮ ಮನದಾಳದ ಮಾತನ್ನು ಹೇಗೆ ತಿಳಿಸಿದ್ದಾರೆ ಎಂಬುದಕ್ಕೆ ಇದೇ ಸಾಕ್ಷಿ. ಇದಕ್ಕಿಂತ ಪುಣ್ಯವಾದಂಥ ಕೆಲಸ ಇನ್ಯಾವುದೂ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಬಹುದು. ನೀವು ಮಾಡಿದ ಸಹಾಯವನ್ನು ನೆನೆಯುವುದಿಲ್ಲ ಎಂಬುದಾಗಿ ನಾವು ಅಂದುಕೊಳ್ಳಬಹುದು. ಆದರೆ ಕೆಲವು ಸಮಯದಲ್ಲಿ ಅವರು ಸದಾಕಾಲ ನೆನೆದು ನಿಮಗೆ ಆಶೀರ್ವಾದ ಮಾಡುತ್ತಾರೆ, ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾರೆ ಎಂಬುದಕ್ಕೆ ಇದೇ ಸಾಕ್ಷಿ. ಒಮ್ಮೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಧನ್ಯವಾದಗಳು. ತಾಯಿಯ ಪ್ರೀತಿಯನ್ನು ಕೊಟ್ಟಾಗ ಅವರು ಹೇಳುತ್ತಾರೆ, ಇವರು ನಮಗೆ ಮಾತೃದೇವೋ ಭವ ಎಂದು ಮನಸ್ಪೂರ್ವಕವಾಗಿ ಹೇಳಿ ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಹೇಳುತ್ತಾರೆ. ವಿದ್ಯೆಯನ್ನು ಹೇಳಿಕೊಟ್ಟ ಗುರುಗಳನ್ನು ನೆನೆದು ನಾಲ್ಕು ಜನರಲ್ಲಿ ಒಬ್ಬರ ಆದರೂ ಅವರನ್ನು ಆಚಾರ್ಯ ದೇವೋಭವ ಎಂದು ಹೇಳಿ ಭಗವಂತನು ಸದಾಕಾಲ ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ ಎಂದು ಪ್ರಾರ್ಥಿಸುತ್ತಾನೆ. ಹಸಿದಾಗ ಅನ್ನವನ್ನು ಕೊಟ್ಟು ಊಟ ಮಾಡಿದವರಲ್ಲಿ ನಾಲ್ಕು ಜನರಲ್ಲಿ ಒಬ್ಬದಾದರೂ ಅವರಿಗೆ ಅನ್ನದಾತೋ ಸುಖೀಭವ, ದೇವರು ಅವರಿಗೆ ಒಳ್ಳೆಯದನ್ನುಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತಾರೆ.
ಇವರು ಪೊಲೀಸ್ ಶ್ರೀಧರ್. ಇವರು ಕರ್ತವ್ಯವನ್ನು ಇಂದು ನಿರ್ವಹಿಸುತ್ತಿದ್ದಾರೆ. ಇವರ ಮನದಾಳದ ಮಾತು, ಕಸ್ತೂರಿ ರಂಗನ್ ಅವರ ಸಮಯದಲ್ಲಿ ನಮಗೆ ಆದ ಸಹಾಯವನ್ನು ನಾವು ಹೇಗೆ ನೆನೆಸಿಕೊಳ್ಳುತ್ತೇವೆ, ನಾಲ್ಕು ಜನರಲ್ಲಿ ಒಬ್ಬರಾದರೂ ಸಹ ಹೇಗೆ ನೆನೆಸಿಕೊಳ್ಳುತ್ತಾರೆ ಎಂಬುದಕ್ಕೆ ಇವರೇ ಕಾರಣ. ಮುಂದಿನ ವಿಡಿಯೋ ನೋಡಿ.
ನಮಸ್ತೆ ಮಾಮ.
ತಮ್ಮ ಹೆಸರು?
என் பேர் வந்து ஸ்ரீதர் அன்னுட்டு. ನಾನು 93 batch police, Mysuru city police select ஆனேன். எனக்கு சாப்பாடு கொடுத்தது எங்கள் பெருமாளை கஸ்தூரி ரங்கன்.
SP Kasturi Rangan commissioner.
Commissioner இருந்தார்.
Hulikal retired.
Shar ಮಟ್ಟ ನೆನ್ಸ್ಕೊರೆ.
Okay ಮಾಮ, thank you, thank.
ನಮಸ್ತೆ ಮಾಮ.
ತಮ್ಮ ಹೆಸರು?
என் பேர் வந்து ஸ்ரீதர் அன்னுட்டு. ನಾನು 93 batch police, Mysuru city police select ஆனேன். எனக்கு சாப்பாடு கொடுத்தது எங்கள் பெருமாளை கஸ்தூரி ரங்கன்.
SP Kasturi Rangan commissioner.
Commissioner இருந்தார்.
Hulikal retired.
Shar ಮಟ್ಟ ನೆನ್ಸ್ಕೊರೆ.
Okay ಮಾಮ, thank you, thank. ಅವರು ತಮ್ಮ ಭಾಷೆಯಾದಂತಹ ತಮಿಳು ಭಾಷೆಯಲ್ಲಿ ಹೇಳಿರ್ತಕ್ಕಂಥ ಮಾತು ಕೆಲವರಿಗೆ ಅರ್ಥವಾಗಿರುವುದಿಲ್ಲ. ಆದ್ದರಿಂದ ಇದನ್ನು ಕನ್ನಡದಲ್ಲಿ ಹೇಳುತ್ತೇವೆ, ಕೇಳಿ. ಇವರು ನಾನು 93 ಬ್ಯಾಚಿನಲ್ಲಿ ಪೊಲೀಸ್ ಕೆಲಸಕ್ಕೆ ಸೇರಿದಾಗ ಕಸ್ತೂರಿ ರಂಗನ್ ಅವರು ನಮಗೆ ಸಹಾಯವನ್ನು ಮಾಡಿದ್ದರು. ಇಂದು ನಾವು ಅವರ ಹೆಸರನ್ನು ಹೇಳಿಕೊಂಡು ಊಟವನ್ನು ಮಾಡುತ್ತಿದ್ದೇವೆ. ನಮ್ಮ ಉಸಿರಿರುವ ತನಕ ಅವರನ್ನು ನಾವು ನೆನೆಸುತ್ತೇವೆ. ದೇವರು ಒಳ್ಳೆಯದುಂಟು ಮಾಡಲಿ. ನೋಡಿ, ನಾಲ್ಕು ಜನರಲ್ಲಿ ಒಬ್ಬರಾದರೂ ಸಹ ನಿಮಗೆ ದೇವರು ಒಳ್ಳೆಯದನ್ನುಂಟು ಮಾಡಲಿ ಎಂದು ಹಾರೈಸುತ್ತಾರೆ. ಇದು ನಮ್ಮ ಸೌಭಾಗ್ಯವಲ್ಲವೇ? ನೀವು ಯಾರಿಂದಲೂ ಏನು ಅಪೇಕ್ಷೆ ಪಡದೆ ನೀವು ಹೀಗೆ ಎಲ್ಲರಿಗೂ ಸಹಾಯ ಮಾಡಿ ಎಂದು ಮಾರ್ಗದರ್ಶನವನ್ನು ಮಾಡಿ ಎಂದು ಪೊಲೀಸ್ ಶ್ರೀಧರ್ ಅವರು ತಿಳಿಸುತ್ತಾ ಇದ್ದಾರೆ. ನಾನು ಇಂದು ಈ ನೆಲೆಯಾಗಿ ನಿಂತುಕೊಳ್ಳುವುದಕ್ಕೆ ಅವರೇ ಸಾಕ್ಷಿ ಎಂದು ಅವರು ಹೇಳುತ್ತಿದ್ದಾರೆ. ಅವರ ಉಸಿರಿರುವ ತನಕ ನಾವು ನೆನೆಸುತ್ತೇವೆ ಎಂದು ಹೇಳುತ್ತಾ ಇದ್ದಾರೆ. ಇದು ಅವರ ಸೌಭಾಗ್ಯವಲ್ಲವೇ? ನಮ್ಮ ಊರಿನ ಹೆಮ್ಮೆಯಾದಂತಹ ಕಸ್ತೂರಿ ರಂಗನವರ ಹೆಸರನ್ನು ಕೇಳಲು ನಮ್ಮ ಗ್ರಾಮದವರು ಎಷ್ಟು ಸೌಭಾಗ್ಯವನ್ನು ಪಡೆದಿದ್ದಾರೆ ಎಂಬುದಕ್ಕೆ ಇದೇ ಒಂದು ನಿದರ್ಶನವಾದ ಸಾಕ್ಷಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೋಡಿದ್ದೀರಿ, ಅವರು ಹೇಳಿದ ಮಾತನ್ನು ಕೇಳಿದ್ದೇವೆ, ಆನಂದವಾಯಿತು. ನಮ್ಮ ಊರಿನ ಕಮಿಷನರ್ ಕಸ್ತೂರಿ ರಂಗನ್ ಅವರ ಹೆಸರನ್ನು ನಾವು ಇರುವ ತನಕ ನೆನೆಸುತ್ತೇವೆ ಎಂದರೆ ಅದು ಎಷ್ಟು ಅದ್ಭುತವಾದ ಮಾತು. ಅವರ ಮನದಾಳದ ಮಾತನ್ನು ಕೇಳಿ ನಮಗೆ ಬಹಳ ಆನಂದವಾಯಿತು. ನೀವು ಸಹ ಹೀಗೆ ಎಲ್ಲರಿಗೂ ಸಹಾಯವನ್ನು ಮಾಡಿ. HM Keshava Hulikal YouTube channel. Vande Mataram. Bharat Mata ಕಿ ಜೈ. ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ.
ಪ್ರಿಯ ವೀಕ್ಷಕರೇ, ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದೀರಿ. ನಿಮಗೆ ಆನಂದವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಮೃತ ಹಸ್ತದಿಂದ ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು. HN Keshavan Hulikal YouTube channel.